ಶಿವಶಂಕರ, ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳು ವ್ಯಕ್ತಿಗಳಾಗಿ ಬಾಳಬೇಕಾದ ನಿಮ್ಮನ್ನು ತಲೆ ತಗ್ಗಿಸುವಂತೆ ಮಾಡಿಬಿಟ್ಟಳಲ್ಲ ನಿಮ್ಮ ಮುದ್ದು ತಂಗಿ ನಿರ್ಮಲ. ಲೇ ಶಂಕರ, ನಿಮ್ಮ ಮಾನ ಮರ್ಯಾದೆಯನ್ನು ಕಳೆದು ನಿಮ್ಮನ್ನು ತಲೆ ಬಾಗಿಸುವಂತೆ ಮಾಡಿದವನೇ ಈ ದೇವರಾಜ. ನನ್ನ ಮೋಸದ ಮಾತಿಗೆ ಮರುಳಾಗಿ ಮೈ ಅರ್ಪಿಸಿ ತುಂಬು ಗರ್ಭಿಣಿಯಾಗಿ ನಿಂತಿರುವ ಆ ನಿರ್ಮಲಾಳನ್ನು ನಿರ್ಗಮಿಸಿ ಆ ನಿನ್ನ ಮುದ್ದು ತಂಗಿಯನ್ನು ಈ ಪ್ರಪಂಚದಿಂದಲೇ ಕಣ್ಮರೆ ಮಾಡಿ ಹತ್ತಾರು ಹೆಣ್ಣಿನ ದೇಹದ ಸುಖ ಪಡೆದ ರಸಿಕತೆಯ ರಾಜ ರಾಜ್ ದೇವರಾಜನೇ ಅಲ್ಲ.
ನಿಂತ್ಕೋ.
ಓಹೋ, ಯಾರು? ಓಹೋ, ಶಿವಶಂಕರರ ತಂಗಿ ನಿರ್ಮಲಾ. ಯಾಕೆ ನಿರ್ಮಲಾ?
ದೇವರಾಜ್, ನೀವು ನನಗೆ ಈ ರೀತಿ ಮೋಸ ಮಾಡ್ತೀರಿ ಅಂತ ನಾನು ಕನಸಲ್ಲಿ ಕೂಡ ಭಾವಿಸ್ತಿರ್ಲಿಲ್ಲ. ಪ್ರಾಣಕ್ಕೆ ಪ್ರಾಣ ಅಂತ ತಿಳಿದು ಈ ನನ್ನ ಪವಿತ್ರವಾದ ಹೃದಯವನ್ನೇ ನಾನು ನಿಮಗೆ ಅರ್ಪಿಸಿದೆ. ಈಗ ಈಗ ನೀವು ಏನ್ರಿ ಮಾಡಿದ್ರಿ?
ನಾನೇನು ಮಾಡಿದೆ ನಿರ್ಮಲಾ? ಚಿತ್ತ ಕಾಮದ ಚಿತ್ತ ಚಂಚಲೆಯಾಗಿ ಕಾಮದ ಕೊಪ್ಪಿನಿಂದ ಕಂಡ ಗಂಡಸರಿಗೆ ಹೊಂಚು ಹಾಕುವ ಆ ನಿನ್ನ ಏಸಿ ಮನಸ್ಸಿಗೆ ಈ ನನ್ನ ಮನವನ್ನು ಕೊಟ್ಟು ನಿನ್ನ ದೇಹದ ಸುಖವನ್ನು ಸವಿದೆ. ಅದು ನನ್ನ ತಪ್ಪ?
ಥು, ಪಾಪಿ, ನೀನ್ ಈ ರೀತಿ ಪ್ರೀತಿ ಮಾಡಿ ನಾಟಕ ಆಡ್ತೀಯ ಅಂತ ನಾನು ಕನಸಲ್ಲಿ ಕೂಡ ಭಾವಿಸಿರ್ಲಿಲ್ಲ. ನಿನ್ನೇ ನನ್ನ ಜೀವ ಅಂತ ನನ್ನ ಹೃದಯವನ್ನೇ ನಿನಗೆ ಅರ್ಪಿಸಿದೆ. ಅಷ್ಟು ಸಾಲದು ಅಂತ ನನ್ನ ದೇಹವನ್ನು ಕೂಡ ನಿನಗೆ ಅರ್ಪಿಸಿದೆ. ಇಷ್ಟು ಸಾಲದೇನೋ, ನೀನು ನನ್ನ ಅಣ್ಣಂದ್ರಿಗೆ ಮೋಸ ಮಾಡಿದಂತೆ ನನ್ನ ಜೀವನದಲ್ಲಿ ಕೂಡ ಈ ರೀತಿ ಆಟವನ್ನು ಆಡ್ತೀಯಲ್ಲ. ಬೇಡ, ಇದನ್ನೆಲ್ಲ ಬಿಟ್ಟು ನನ್ನ ಮೊದಲು ನನ್ನ ಕೊರಳಿಗೆ ತಾಳಿ ಕಟ್ಟು.
ತಾಳಿ?
ಎಲೇ ನಿರ್ಮಲ, ತಾಳಿ ಇಲ್ಲದೆ ತಾಯಿ ಆಗಲು ಬಯಸಿದ ನಿನ್ನಂತ ಸೂಳೆಗೆ ನಾ ತಾಳಿ ಕಟ್ಟಬೇಕೆ? ಹೋಗು, ಎಲ್ಲಿ ಆದರೂ ಹೋಗಿ ಪ್ರಪಂಚದಲ್ಲಿ ಜ್ಞಾನವಿಲ್ಲದ ಹುಚ್ಚನಾಗಿ ತಿರುಗುವ ಬೆಪ್ಪನೊಡನೆ ತಾಳಿ ಕಟ್ಟಿಸಿಕೊಂಡು ಅವನಿಗೆ ಈ ಮಗುವನ್ನು ಹೆತ್ತುಕೊಡು.
ಏನಂದ್ಯೋ ಏ ಪಾಪಿ?
ಶ್ರೀಮಂತರೇ, ಹಾಗೆಲ್ಲ ಮಾತನಾಡಬೇಡಿ. ನನ್ನ ತಂಗಿ ನಿಮ್ಮನ್ನು ನಂಬಿದ್ದಾಳೆ. ನಂಬಿದ ನನ್ನ ತಂಗಿಗೆ ದ್ರೋಹವನ್ನು ಎಸಗದೆ ಹೋದ ನಮ್ಮ ಮನೆತನದ ಮಾನ ಮರ್ಯಾದೆಯನ್ನು ಉಳಿಸಿ ಶ್ರೀಮಂತರೇ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಶ್ರೀಮಂತರೇ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಎಲೇ ಶಿವ್ಯ, ನೂರೆಂಟು ಗಂಡಸರ ಸಂಪರ್ಕವನ್ನು ಇಟ್ಟುಕೊಂಡ ಈ ನಿನ್ನ ತಂಗಿಯನ್ನು ನಾನು ಸತಿಯನ್ನಾಗಿ ಸ್ವೀಕರಿಸಿಕೊಳ್ಳಬೇಕೆ? ಕಂಡವರು ಉಂಡು ಕೈ ತೊಳೆದ ಎಂಜಲದ ಎಡೆಯವಳು. ಇಂಥ ಹೊಯ್ಮಾಲಿ ಹೆಣ್ಣಿಗೆ ನಾ ತಾಳಿ ಕಟ್ಟಬೇಕೆ?
ಶ್ರೀಮಂತರೇ, ಬಾಯಿ ಬಿಗಿ ಹಿಡಿದು ಮಾತನಾಡಿ. ಮೋಹ, ಮಮತೆ, ಸ್ನೇಹ, ಪ್ರೀತಿ ಎಂಬ ಭ್ರಾಂತಿಗೆ ಒಳಗಾಗಿ ನನ್ನ ತಂಗಿ ನಿಮ್ ನಿನ್ನ ಮೋಸದ ಮಾತಿಗೆ ಮರುಳಾಗಿ ಕಾಮದ ಜಾಲದಲ್ಲಿ ಸಿಲುಕಿರಬಹುದು. ಆದರೆ ತನ್ನ ಹೆಣ್ತನಕ್ಕೆ ಕಳಂಕ ತಂದಿರಬಹುದು. ಕಂಡ ಕಂಡವರೊಡನೆ ಸಂಪರ್ಕ ಇಟ್ಟುಕೊಳ್ಳುವ ಚಂಚಲ ಬುದ್ಧಿ ಇಲ್ಲ ಶ್ರೀಮಂತರೇ, ನನ್ನ ತಂಗಿಗೆ ಚಂಚಲ ಬುದ್ಧಿ ಇಲ್ಲ. ನಿಮ್ಮ ಕಾಲಿಡಿದು ಬೇಡಿಕೊಳ್ಳುತ್ತೇನೆ, ನನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಿ ಶ್ರೀಮಂತರೇ, ನನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಿ.
ನೀನು ಕಾಲು ಬಿದ್ದು ಬೇಡಿಕೊಂಡರೆ ಕರುಣೆ ತೋರಿ ಕಾಲು ಜಾರಿದ ಈ ನಾರಿಗೆ ನಾ ತಾಳಿ ಕಟ್ಟಬೇಕೆ? ಎಲೇ ಶಿವ್ಯ, ಒಂದು ಮಾತು ಹೇಳುತ್ತೇನೆ, ನೆನಪಿನಲ್ಲಿಟ್ಟುಕೋ. ಈ ನಿನ್ನ ತಂಗಿಯ ಬಾಳು ಹರಿದ ಬಟ್ಟೆಯಾಗಿದೆ, ತಿಂದು ಒಗೆದ ಬಾಳೆ ಸಿಪ್ಪೆಯಾಗಿದೆ. ಅಂದಾಗ ಒಡೆದ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳುವ ಮೂರ್ಖನಲ್ಲ ಈ ದೇವರಾಜ. ಬೇಕಾದರೆ ದುಡ್ಡು ಕೊಡ್ತೇನೆ, ಆಪರೇಷನ್ ಮಾಡಿಸಿ ಬೇರೆಯವರಿಗೆ ಮದುವೆ ಮಾಡಿಕೊಡು.
ಏನಂದ್ಯೋ ಏ ಪಾಪಿ? ಕಲ್ಮಶವೇ ಇಲ್ಲದ ಈ ನನ್ನ ಹೃದಯದಲ್ಲಿ ಪ್ರೀತಿಯ ಬೀಜವನ್ನೇ ಬಿತ್ತಿದೆ. ನನ್ನ ಗಂಡಂದ್ರು ಒಪ್ಪೋದಿಲ್ಲ ಅಂದ ತಕ್ಷಣ ಅವ್ರ ಕೈ ಕಾಲಿಗಾದ್ರೂ ಹಿಡಿದು ನಾನು ಅವರನ್ನ ಮದುವೆಗೆ ಒಪ್ಪಿಸ್ತೀನಿ ಅಂತ ಹೇಳಿ, ಈಗ ನೋಡ್ರೆ ಹಾಸ್ಪಿಟಲ್ಗೆ ಹೋಗಿ ಆಪರೇಷನ್ ಮಾಡಿಸ್ಕೊ ಅಂತ ಹೇಳ್ತಾ ಇದೆಯಲ್ಲ, ನೀನಾಡುವ ಈ ನಿನ್ನ ಮಾತುಗಳನ್ನ ಕೇಳಿದ್ರೆ ನನಗೆ ಅರ್ಥವಾಗ್ತಾ ಇದೆ ನೀನು ಅದೆಷ್ಟು ತಂದೆಯರಿಗೆ ಹುಟ್ಟಿದ ಮಗನೋ ಅಂತ.
ಎಲೇ ನಿರ್ಮಲ, ಬಾಯಿ ಮುಚ್ಚು ಹುಚ್ಚು ಹೇಳಿ. ಕಾಮಪಿತ್ತ ನೆತ್ತಿಗೆ ಎರೆದಾಗ ಸಂಜೆಯ ಹೊತ್ತಿನಲ್ಲಿ ನಿನ್ನ ಅಣ್ಣಂದರ ಕಣ್ಣು ತಪ್ಪಿಸಿ ನನಗೆ ಸೆರಗು ಹಾಸಿದಂತೆ ಅದು ಎಷ್ಟು ಗಂಡಸರಿಗೆ ಸೆರಗು ಹಾಸಿ ಜಾಡಿಸಿಕೊಂಡು ಹೋಗಿರುವೆಯೋ ಏನೋ.
ಎಲೇ ದೇವರಾಜ, ಇನ್ನೊಂದು ಸಾರಿ ಅಂತ ಅಸಹ್ಯ ಶಬ್ದಗಳನ್ನು ನುಡಿದರೆ ನಿನ್ನ ನಾಲಿಗೆನೆ ಕೆತ್ತಬೇಡ ಮಗನೇ. ನನ್ನ ತಂಗಿಯ ಬಾಳು ಈಗ ತುಕ್ಕು ಹಿಡಿದ ತಗಡಾಗಿರಬಹುದು, ಆದರೆ ಅವಳ ಮನಸ್ಸು ಮಾತ್ರ ಹೊಳೆಯುವ ಬಂಗಾರ ಬೆದ್ದಂತೆ. ಒಟ್ಟಿನಿಂದ ಧೃತಿಗೆಟ್ಟ ಅವಹೇಳನ ಕೈ ಎತ್ತಿರುವ ನಿನ್ನನ್ನು ನನ್ನ ತಮ್ಮನಿಂದ ಒದ್ದ ಬುದ್ಧಿ ಕಲಿಸಿ ಈ ನಿನ್ನ ಕೈಯಿಂದ ನನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಸದಿದ್ದರೆ ನನ್ನ ಹೆಸರು ಮಹಾತ್ಮನೇ ಅಲ್ಲ. ಮಹಾತ್ಮ ನಮ್ಮ ದೇಶದಲ್ಲಿ ಎಂತೆಂತ ಅಮಾಯಕರ ಕಣ್ಣೆ ಮಣ್ಣರ್ಸ ಕಳ್ಳ ಕದಿಮರ ಮ್ಯಾಗ ನಿಗಾ ಇಟ್ಟಿರ್ಲಿ ಅಂತ ನಮ್ಮ ಸರ್ಕಾರ ಕವಚ ಕೊಟ್ಟಿದೆ ಕಣೋ. ಅದೇ ಕವಚನ ಹೆಚ್ಚಿನ ಕೆಲಸ ಮಾಡಕ್ಕಲ್ಲ. All our education of system, all our education of system. ತಂಗಿ ಬಾರಮ್ಮ, ಹೋಗೋಣ.
ಎಲೇ ಶಿವ್ಯ, ನಾಳೆ ಬೆಳಗಾದರೆ ಕಾಣುವುದು ಕಾಣುವುದು ಈ ಸಮಾಜಕ್ಕೆ ನಿಮ್ಮ ಶವ. ನನ್ನ ಮೋಸದ ಮಾತಿಗೆ ಮರುಳಾಗಿ ಮೈ ಅರ್ಪಿಸಿ, ನನ್ನ ಮೋಸದ ಪ್ರೀತಿಯನ್ನು ಮೆಚ್ಚಿ ಹುಚ್ಚಳಂತೆ ಬೆತ್ತಲೆಯಾಗಿ ಮೈಸುಖ ಕೊಟ್ಟು ಈಗ ಈ ಅರಸನ ಅರಮನೆಯಲ್ಲಿ ಮಹಾರಾಣಿಯಂತೆ ಮೆರೆಯಬೇಕೆಂದ ಕನಸು ಕಂಡ ಆ ನಿನ್ನ ತಂಗಿಯ ಕನಸಾಯಿತು ತಿರುಕನ ಕನಸು. ಇದೇ ಶಿವ್ಯ, ಸೂರ್ಯನಿಂದ ಹೋರಾಡುತ್ತಿರುವ ನಿನ್ನ ತಮ್ಮನ ಸೊಕ್ಕನ್ನಡಗಿಸಿ ಶೀಲ ಕಳೆದುಕೊಂಡ ಆ ನಿನ್ನ ತಂಗಿಯನ್ನು ಸಾಯಿಸಿ ನಿನ್ನಿಂದ ಆಸ್ತಿ ಪತ್ರಕ್ಕೆ ಸಹಿ ಹಾಕಿಸಿಕೊಂಡು ನಿಮ್ಮ ಮನೆತನವನ್ನ ಸರ್ವನಾಶ ಮಾಡಲಿಲ್ಲ. ನನ್ನ ಹೆಸರು ರಾಜ್ ದೇವರಾಜನೇ ಅಲ್ಲ.
ಲೇ ದೇವರಾಜ, ಆತ ತುಂಬಿದ ನಿನ್ನ ಎದೆಯಲ್ಲಿ ಐಶ್ವರ್ಯದ ವ್ಯಾಮೋಹವನ್ನು ಕಟ್ಟಿಕೊಂಡು ಸೌಂದರ್ಯ ವತಿಯೊಡನೆ ಸರಸವಾಡಿ ಸಿಂಹಾಸನ ಏರಿ ಕುಳಿತಿರುವ ಮಗನೇ, ಕಂಡ ಕಂಡ ಹೆಣ್ಣಿನೊಡನೆ ಕಾಮ ಕ್ರೀಡೆಯಾಡಿ ಸಮಾಜದಲ್ಲಿ ಮಾನ ಮರ್ಯಾದೆಯನ್ನು ಕಳೆದು ಕತ್ತಲಲ್ಲಿ ಕೋಪದ ನಗೆಯನ್ನು ನಗುತ್ತಿರುವ ನಿನ್ನಂತ ನಟನೆಯ ನಾಮರ್ದನ ಮಗನ ನರವನ್ನು ತೆಗೆದು ನಪುಂಸಕನಂತೆ ಮಾಡಲು ಸಿದ್ಧನಾಗಿ ಬರ್ತಿದ್ದಾನೆ ಈ ಸಿಡಿದೆದ್ದ ಶಂಕರ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು. ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು. ದುಷ್ಟ ಸಂಹಾರಕ್ಕೆ ಸತ್ಯ ಶೃಂಗಾರಕ್ಕೆ ಪ್ರಾಣ ಒತ್ತೆ ಬಿಟ್ಟು ಹೋರಾಡುವೆ. ದಿಟ್ಟ ಹೆಜ್ಜೆ ಇಟ್ಟು ಹೆಜ್ಜೆ ತೊಟ್ಟು ನಡೆಸು ಅಶ್ವಮೇಧ ಅಶ್ವಮೇಧ ಅಶ್ವಮೇಧ.
ಬೇಡ ಶಂಕರ, ನಿಂತು.
ಯಾರು? ಓಹೋ, ಇನ್ಸ್ಪೆಕ್ಟರ್ ವಿಜಯ್.
ಶಂಕರ, ಅಧಿಕವಿಲ್ಲದ ಆವೇಶವನ್ನು ಕಟ್ಟಿಕೊಂಡು ವೀರಾವೇಶವನ್ನು ತಾಳಿ ಎಲ್ಲಿಗೋ ಹೊರಟಂತೆ ಕಾಣುತ್ತಿದೆಯಲ್ಲ.
ವಿಜಯ, ನಮ್ಮ ಕೀರ್ತಿಯ ಕಳಸಕ್ಕೆ ಕಳಂಕವನ್ನು ಇಟ್ಟು ನಮ್ಮ ಮರ್ಯಾದೆಗೆ ಮಸಿಯನ್ನು ಬಡಿದು ಮಹಾರಾಜನಂತೆ ಮೆರೆಯುತ್ತಿರುವ ಮದ್ದಾನೆಯನ್ನು ಮರ್ದನ ಮಾಡಿ ರಕ್ತ ಕುಡಿಯಲು ಹೊರಟಿದ್ದೇನೆ.
ಶಂಕರ, ನೀನು ತೆಗೆದುಕೊಂಡ ನಿರ್ಧಾರ ತಪ್ಪು. ನಿನ್ನ ತಂಗಿಗೆ ಅನ್ಯಾಯವಾಗಿದೆ ಎಂದು ಸಿಟ್ಟಿನ ಆವೇಶದಲ್ಲಿ ಹೋಗಿ ನೀನು ಆ ದೇವರಾಜನನ್ನು ಕೊಲೆ ಮಾಡಿದರೆ ಅವನಿಂದ ಹಾಳಾದ ನಿನ್ನ ತಂಗಿಯ ಗತಿಯೇನು?
ಅಂದರೆ ವಿಜಯ, ಮಾಡುವುದನ್ನೆಲ್ಲ ಮಾಡಿ ಮತ್ತೆ ನಾನೇನು ಮಾಡಿದ್ದೇನೆಂದ ಸ್ವತ್ತಿನಿಂದ ಮಾತನಾಡುವ ಕಾಮದ ಕತ್ತೆಯನ್ನು ಹಾಗೆ ಬಿಡಬೇಕಾ? ನೋಡು ವಿಜಯ, ಆ ದುಷ್ಟ ನನ್ನ ತಂಗಿಗೆ ತಾಳಿ ಕಟ್ಟಿ ತನ್ನ ಸತಿಯನ್ನಾಗಿರಿಸಿಕೊಂಡ ಸರಿ, ಇಲ್ಲ ನನ್ನ ತಂಗಿಗೆ ತಂಗಿಯ ಬಾಳ ಕಣ್ಣೀರಿನ ಗೋಳಾಟದ ಚಿಂತೆ ಅಲ್ಲ, ಅವನನ್ನು ತುಂಡು ತುಂಡಾಗಿ ಕಡಿದು ನನ್ನ ಸೇಡನ್ನು ತೀರಿಸಿಕೊಳ್ಳುತ್ತೇನೆ.
ನೋಡು ಶಂಕರ, ನಾನೊಬ್ಬ ಪೊಲೀಸ್ ಆಗಿ ಹೇಳುತ್ತಿಲ್ಲ, ನಿನ್ನ ಅಳಿಯನಾಗಿ ಹೇಳುತ್ತಿದ್ದೇನೆ. ಸಿಟ್ಟಿನ ಆವೇಶದಲ್ಲಿ ಕೊಯ್ದುಕೊಂಡ ಮಗು ಮರಳಿ ಬರುವುದಿಲ್ಲ. ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ಸ್ವಲ್ಪ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಬೇಕು. ಇದರಲ್ಲಿ ನಿನ್ನ ತಂಗಿಯ ಭವಿಷ್ಯ ಇದೆ ಎನ್ನುವುದನ್ನು ಮರೆಯಬೇಡ.
ವಿಜಯ, ನನ್ನ ತಂಗಿಯ ಭವಿಷ್ಯಕ್ಕಾಗಿ ಬಹುದಿನಗಳ ಕಾಲ ಕಳೆದೆ. ಈ ಸಮಾಜ ನೂರೊಂದು ಕೆಟ್ಟ ಶಬ್ದಗಳನ್ನು ಆಡಿದರೂ ಸುಮ್ಮನಾದೆ.
ನಮ್ಮ ಮನೆತನದ ಮೇಲೆ ಕ್ರೋಧದ ಬಲೆಯನ್ನು ಬೀಸಿ ನಮ್ಮ ಮರ್ಯಾದೆಯನ್ನು ಬೀದಿಗೆ ಇಟ್ಟು ತೂಡಿ ನಮ್ಮನ್ನು ತಲೆ ಎತ್ತಿ ತಿರುಗುವಂತ ಮಾಡಿದ ಆ ವಿಶ್ವಾಸಘಾತಕನನ್ನು ನಾಶ ಮಾಡಿದಾಗಲೇ ಈ ಶಂಕರನ ಆತ್ಮಕ್ಕೆ ಶಾಂತಿ.
ಶಂಕರ, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು, ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸಲೇಬೇಕು. ತಾನು ಮಾಡಿದ ತಪ್ಪನ್ನು ಅರಿವು ಮಾಡಿಕೊಂಡು ನಿನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಿದ ಸರಿ, ಇಲ್ಲವಾದರೆ ನಾನೇ ಅವನನ್ನು ಒತ್ತು ಎಳೆದುಕೊಂಡು ಹೋಗಿ ಕಾನೂನಿನ ಚೌಕಟ್ಟಿನಲ್ಲಿ ನಿನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಿಸುತ್ತೇನೆ.
ಬೇಡ ವಿಜಯ, ಬೇಡ. ಊರಿಗೆ ಮಿಕ್ಕದಿರುವನು ನಿಮ್ಮ ಕಾನೂನಿಗೆ ಮಿಕ್ಕದಿರುವನೇ. ದುಡ್ಡಿನ ದರ್ಪ, ಶ್ರೀಮಂತಿಕೆ ಸ್ವಾರ್ಥಕತೆಯನ್ನು ತುಂಬಿಕೊಂಡಿರುವ ಆ ಸ್ವತ್ತಿನ ಕುನಿಗೆ ಈ ನನ್ನ ಪುಂಡ ಪರಶುರಾಮನೇ ಸಾಕ್ಷಿ. ಕಂಡವರ ಬಾಳಿನೊಡನೆ ಆಟವಾಡಿ ಹಠವಾದಂತ ತನ್ನ ಚಟ ತೀರಿಸಿಕೊಂಡ ಆ ಕುಲಘಾತಕನ ಘಟವನ್ನು ಹರಿದೆಗೆದು ಈ ನಾಟಕಕ್ಕೆ ನಾಂದಿ ಹಾಡಿ ಬರುತ್ತೇನೆ. ಎಲೇ ದೇವರಾಜ, ದೇವೇಗೌಡ, ಮೋಸ ವಂಚನೆಯಿಂದ ನಿಮ್ಮ ಕುಲಘಾತಕವನ್ನು ತಿರುವಿ ಹಾಕಿ ಅವನ ಜೀವನದ ಕೊನೆಯ ಪುಟವನ್ನು ತಿರುವಿ ಹಾಕಿ ಈ ನಾಟಕಕ್ಕೆ ನಾಂದಿ ಹಾಡಿ ಬರುತ್ತೇನೆ. ಎಲೇ ದೇವೇಗೌಡ, ದೇವರಾಜ, ನಿಮ್ಮ ಮೋಸ ವಂಚನೆಯಿಂದ ಘಾತಕ ಕೆಲಸವನ್ನು ಮಾಡಿ ಸಿದ್ಧನಾಗಿ ಬರ್ತಿದ್ದಾನೆ ಈ ಸಿಡಿದೆದ್ದ ಶಂಕರ.
ಬೇಡ ಶಂಕರ ನಿಂತು, ಬೇಡ ಶಂಕರ ನಿಂತು. ಛೇ, ನಾನು ಆಡಬೇಕೆನ್ನುವ ಬೇಟೆಯನ್ನು ಈ ಶಂಕರನು ಆಡಲು ಹೋದನಲ್ಲ. ಶಂಕರ, ನೀನು ಆ ದೇವೇಗೌಡ ದೇವರಾಜರನ್ನು ಕೊಲ್ಲುವುದಕ್ಕಿಂತ ಮುಂಚೆ ನಾನೇ ಅವರನ್ನು ಒತ್ತು ಎಳೆದುಕೊಂಡು ಹೋಗಿ ಅರೆಸ್ಟ್ ಮಾಡಿ ಎನ್ಕೌಂಟರ್ ಮಾಡಿ ಸಾಯಿಸಲಿಲ್ಲ, ನನ್ನ ಹೆಸರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವಿಜಯನೇ ಅಲ್ಲ. ಎಲೇ ದೇವರಾಜ, ಈ ವಿಜಯನಿಗೆ ಅರೆಸ್ಟ್ ಅಂದ್ರೆ ಅಲರ್ಜಿ, ಎನ್ಕೌಂಟರ್ ಅಂದ್ರೆ ಎನರ್ಜಿ. Choose your choice.
ಅಂತೂ ನಮ್ಮ ಗೌಡ್ರು ಗೌಡ್ಕಿ ಇಲ್ಲಿಗೆ ಗಪ್ ಚುಪ್ಪು ಕೂತಂಗ ಆತ್ ನೋಡ್ರಿ. ಅಲ್ರಿ, ಎಷ್ಟ್ ದಿನ ಅಂತ ಹುಡ್ತಾರ್ರಿ ಮಕ್ಳು? ಊರಾಗ ಒಂದ್ ಕಾಮನ್ ಹುಡುಗಿ ಬಿಡ್ಲಿಲ್ಲ. ರೈತರ ಆಸ್ತಿ ಅಂತೂ ಒಬ್ಬರದು ಬಿಡ್ರಿಲಿ. ಅಲ್ರಿ, ಕಂಡವ್ರ ಆಸ್ತಿ ಮ್ಯಾಲ ಕೋಟ್ಯಾಧಿಪತಿ ಆಗೋದು ಅಂದ್ರ ನೋಡ್ರಿ, ಮೆರವಣಿಗೆ ರೆಡಿ ಆದಂಗ. ಅದಕ್ಕ ಅವ್ರ ಸಾವಾಸನ ಬೇಡ ಅಂತ ಹೇಳಿ ನಾನೇ ಇತ್ತಾಗ ಈ ಗುಡ್ಡದ ಕಡೆಗೆ ಓಡಿ ಬಂದ ನೋಡ್ರಿ ಯಪ್ಪ.
ಬಿಡಲೇ ಮುರುಗ್ಯ,
ಓ, ಯಾರೋ ದೇವಣ್ಣರ, ಯಾಕ್ರಿ ಅಪ್ಪಾರ ನೀವು ಇದ್ದಾಗ ಗುಡ್ಡ ಕಡೆ ಬಂದಿರಿ?
ಬೇಟೆಯಾಡೋದಕ್ಕೆ ಮುರುಗ್ಯ, ಬೇಟೆಯಾಡೋದಕ್ಕೆ.
ಓ, ಯಾಕ ಹುಲಿ ಕೂಡ ಭೇಟಿ ಆಡ್ತೀರೇನ್ರಿ ನೀವು?
ಹುಲಿಯ ಬೇಟೆ ಅಲ್ಲ ಮುರುಗ್ಯ, ನಿನ್ನಂತ ಗುಳ್ಳೆನರಿಯ ಬೇಟೆ.
ನನಗೆ ಬಂದಲ್ರಿ ಅಪ್ಪ. ನರಿದ್ರೆ ಜಲ್ದಿ ಬರ್ಬೇಕಲ್ರಿ, ಈಗ ಹೋದ್ವಲ್ರಿ ಯಾರು ದೊಡ್ಡ ದೊಡ್ಡ ನರಿ.
ಏ ಮುರುಗ್ಯ, ಬಾಯಿಲ್ಲದ ಪ್ರಾಣಿಯನ್ನು ಬೇಟೆಯಾಡೋನಲ್ಲ ಈ ದಾಸ. ಲಂಕೆಗೆ ಬೆಂಕಿಯನ್ನಿಟ್ಟು ಸುಳ್ಳಿನ ಶಿಕಾರಿಯನ್ನು ಕಟ್ಟಿ ಮೋಸದ ಬೀಜವನ್ನು ಬಿತ್ತುವ ನಿನ್ನಂತ ಬಂಡನ ಮಗನನ್ನು ಬೇಟೆಯಾಡೋದಕ್ಕೆ ಬಂದೆ.
ಹಾ, ಅದೇನೋ ಅಂತಾರಲ್ರಿ, ರಾಮೇಶ್ವರಕ್ಕೆ ಹೋದ್ರು ಶನೇಶ್ವರನ್ ಕಾಟ ತಪ್ಪಲಿಲ್ಲ ಅಂದಂಗ ಆತ್ರಿ ನಮ್ ಬಾಳೆ. ಅಲ್ಲಿ ಗೌಡ್ರು ಮನೆಯಾಗಿದ್ರ ಆ ಶಂಕರ ಕೈಗೆ ಸಿಕ್ಕು ಕೊಲೆ ಮಾಡ್ತಾನ ಅಂತ ಹೇಳಿ ನಾವ್ ಈ ಗಿಡದ ಕಡೆಗೆ ಓಡಿ ಬಂದ್ರ ಇಲ್ಲಿ ಇವನ್ ಕೈಯಾಗ ಸಿಕ್ಕ ಹಾಕ್ಯಂಡ್ ಬಿಟ್ವಲ್ರಿ ಯಪ್ಪ. ದೇವಾನು ದೇವತೆಗಳ ಮಿಡ್ಚೇಶ್ವರ ಬಜೇಶ್ವರ ನೀವ ಕಾಪಾಡ್ರು ಯಪ್ಪ.
ಏ ಮುರುಗ್ಯ,
ಯಪ್ಪ ದೇವಣ್ಣ ಬೀಳ್ತೀನ್ರಿ ಯಪ್ಪ ನಿಮ್ ಪಾದಕ.
ಎದ್ದೇಳಲೇ ಕುತಂತ್ರದ ಕುಲಗೇಡಿ ನನ್ನ ಮಗನೇ.
ಯಪ್ಪ ಕೈ ಮುಗಿತೇನ್ರಿ ಯಪ್ಪ, ನಾನೇನು ತಪ್ಪು ಮಾಡೀನ್ರಿ ಯಪ್ಪ, ನಮ್ಮನ್ನು ಸಾಯಿಸ್ಬೇಡ್ರಿ ಯಪ್ಪ.
ನಿನ್ನ ಸಾಯಿಸೋದಕ್ಕೆ ಬಂದಿಲ್ಲ ಮುರುಗ್ಯ, ನಿನ್ನ ಹತ್ತಿರ ಒಂದು ಗುಟ್ಟನ್ನು ತಿಳಿಯೋದಕ್ಕೆ ಬಂದಿದ್ದೇನೆ. ಇದ್ದ ವಿಷಯವನ್ನು ಶುದ್ಧವಾಗಿ ಹೇಳಿದರೆ ಸೀದಾ ಮನೆ ಸೇರ್ತೀಯ, ಇಲ್ಲ ಸದ್ದಿಲ್ಲದೆ ಈ ದಾಸನ ಕೈಯಲ್ಲಿ ಸುಡುಗಾಡು ಸೇರ್ತೀಯ.
ಹೌದ್ರಿ, ಅದು ಯಾವ ಯಪ್ಪ, ಅದು ಯಾವ ಗುಟ್ಟು ಹೇಳ್ರಿ, ಇಲ್ಲ ಹೇಳ್ರಿ. ಪಟ ಪಟ ಪುಸ್ತಕದ ಪೇಜ್ ಹೊಳಿಸ್ದಂಗ ಹೊಳಿಸಿ ನಿಮ್ಮ ಮುಂದ ಬಿಚ್ಚಿಟ್ಟು ಬಿಡ್ತೇನೆ.
ನೋಡು ಮುರುಗ್ಯ, ಇವರು ಯಾರು ಅಂತ ಗೊತ್ತಾ?
ಇವರು ಸರ ಗೌಡ್ರು ಯಾರ ನಮ್ಗೆ ಕಾಣತ್ರಿ ಇದ್ರ ಫೋಟೋ? ಮಾಲಾಶ್ರೀದ ಒಂದ್ ಐತಿ. ಓ, ಇವ್ರು ನಮ್ಮ ದೇವಣ್ಣ ರೀ. ಇವ್ರದ್ದು ಯಾಕೈತ್ರಿ ನಿಮ್ಮ ಹತ್ರ ಫೋಟೋ?
ಏ ಮುರುಗ್ಯ, ಫೋಟೋದ ವಿಷಯವಿರಲಿ, ಇವರು ನಿನಗೆ ಗೊತ್ತಾ ಅಷ್ಟೇ ಹೇಳು.
ಗೊತ್ತ ಅನ್ನಕೇನ್ರಿ, ಎಲ್ಲರಿಗೂ ಗೊತ್ತ್ರಿ. ಗೊತ್ತ ಅನ್ನಕೇನ್ರಿ, ಎಲ್ಲ ಗೊತ್ತ್ರಿ. ದೊಡ್ಡ ಶ್ರೀಮಂತ್ರಿ, ಬಾರಿ ಬಾರಿ ಒಳ್ಳೆಯವ್ರಿ. ಆದ್ರ ಏನ್ ಮಾಡೋದ್ರಿ, ಇವ್ರ ಹಣೆ ಬರ ಕೆಟ್ಟೋತ್ರಿ, ಸತ್ ಹೋಗ್ಬಿಟ್ರಿ ಯಪ್ಪ ಇವ್ರು.
ಅವರು ಸಾಯುವುದಕ್ಕೆ ಕಾರಣ?
ಯಾ ಇದು ಒಳ್ಳೆ ಕತೆ ಆತಲ್ರಿ. ಅವ್ರು ಯಾಕೆ ಸತ್ರು, ಏನ್ ಸತ್ರು ಅನ್ನೋದು ನಾ ಹೆಂಗ್ ಹೇಳ್ರಿ ಯಪ್ಪ?
ಏ ಮುರುಗ್ಯ, ಸತ್ಯ ಹೇಳಿದರೆ ಸೀದಾ ಮನೆ ಸೇರ್ತೀಯ, ಸುಳ್ಳು ಹೇಳಿದರೆ ಈ ದಾಸನ ಕೈಯಲ್ಲಿ ಮಗನೇ ಸುಡುಗಾಡು ಸೇರ್ತೀಯ.
ಇದು ಒಳ್ಳೆ ಪೂಜಿತ ಆತಲ್ರಿ ಯಪ್ಪ.
ಸತ್ಯ ಹೇಳುತ್ತೀಯೋ ಅಥವಾ ಸುಡುಗಾಡು ಸೇರ್ತೀಯೋ?
ಹೇಳ್ತೇನ್ರಿ ಯಪ್ಪ, ಇವ್ರು ಬಾರಿ ಒಳ್ಳೆಯವ್ರು, ಈ ಸಾಹುಕಾರರು ಬಾರಿ ಒಳ್ಳೆಯವ್ರಿದ್ರಿ. ಆದ್ರ ಏನ್ ಮಾಡೋದ್ರಿ, ನಮ್ ಗೌಡ್ರು ಇವ್ರು ಮಾಡೋ ಕೆಲ್ಸಕ್ಕ ಒಟ್ಟ ಸೇರ್ತದಲ್ರಿ. ಇವ್ರ ಏನಾರ ಒಳ್ಳೆ ಕೆಲ್ಸ ಹೇಳ್ಬೇಕಂತಂದ್ರ ಇವ್ರದ ಹಿರಿತನರಿ. ಆದ್ರ ಏನ್ ಮಾಡೋದ್ರಿ, ಇದನ್ನೆಲ್ಲ ನೋಡಿ ಸಹಿಸ್ಕೊಳ್ಳಾರ್ದ ನಮ್ ಗೌಡ್ರು ಗಂಡ ಹೆಂಡತಿ ಕೂಡಿ ಮದುವೆ ಹೊಂಟ ಕಾರಿಗೆ ಲಾರಿ ಕುದಿಸಿ ಸಾಯಿಸ್ಬಿಟ್ರಿ ಯಪ್ಪ.
ಏನು, ಲಾರಿ ಗುದ್ದಿಸಿ ಸಾಯಿಸಿಬಿಟ್ಟನ ಗೌಡ?
ಹ್ಞೂನ್ರಿ ಅಪ್ಪ.
ಹಾಗಾದರೆ ಅವರ ಆಸ್ತಿ?
ಇಲ್ಲನ್ರಿ, ಅವ್ರ ಆಸ್ತಿನ್ರಿ ಸತ್ ಹೇಳಿದ ಹೆಬ್ಬಾಟ ಹೊಚ್ಕೊಂಡು ತಮ್ಮ ಅವ್ರ ಹೆಸರಿದ್ದ ಆಸ್ತಿನ ತಮ್ಮ ಹೆಸರಲ್ಲೇ ಮಾಡ್ಕೊಂಡ್ರಿ ನಮ್ಮ ಗೌಡ್ರು.
ಏ ಮುರುಗ್ಯ, ಎಲೇ ಗೌಡ, ಬಡವರ ಬಂಧುವಾಗಿ, ಅಮಾಯಕರ ಆಪ್ತನಾಗಿ, ರೈತರ ಸುಖ ದುಃಖಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ನನ್ನ ತಂದೆ ತಾಯಿಗಳನ್ನೇ ಮೋಸದಿಂದ ಕೊಲೆ ಮಾಡಿಸಿ ನಮ್ಮ ಆಸ್ತಿಯನ್ನೇ ಎತ್ತಿ ಹಾಕಿದೀಯಾ ಮಗನೇ. ನಿನ್ನ ಕರಾಳ ರಾತ್ರಿಯ ಕೊನೆ ದಿನ ಪ್ರಾರಂಭವಾಯಿತು ಅಂತ ತಿಳಿದುಕೋ.
ಅಂದ್ರ ನೀವು ನಮ್ಮ ದೇವ್ ದೇವಳ ನಮ್ಮ ರಂಗಪ್ಪ ದಣ್ಯರ ಮಗ ಏನ್ರಿ ನೀವು?
ಹೌದು ಮುರುಗ್ಯ, ಆ ಗೌಡನ ಮೋಸದ ಸಂತನ್ನರಿಯದೆ ಸಾವಿಗೀಡಾದ ನವದಂಪತಿಗಳ ಪುತ್ರನೇ ಈ ದೇವದಾಸ.
ಯಪ್ಪ ಯಪ್ಪ ದೇವಣ್ಣರ, ಇದ್ರಾಗ ನಮ್ದ ಏನು ತಪ್ಪಿಲ್ರಿ. ಇಲ್ಲನ್ರಿ, ನಿಮ್ಮನ್ನು ಸಾಯಿಸ್ಬೇಕಂತ ಹೇಳಿ ನಮ್ಮ ಗೌಡ್ರು ಎಲ್ಲ ಹುಡುಕಿ ಹೇಳಿದ್ರಿ. ಆದ್ರ ಏನ್ ಮಾಡಿದ್ರಿ, ಆ ದೇವ್ರ ಪುಣ್ಯ ಮತ್ತ ನಿಮ್ಮ ತಂದೆ ತಾಯಿ ಪುಣ್ಯ ಅಂತ ಬದುಕಿ ಉಳಿದ್ ಬಿಡ್ರಿ ಯಪ್ಪ. ಇಲ್ಲರಿ, ಆ ಗೌಡನ್ ಬೇಕಾರ ತೆಗೆದು ಬಿಡ್ರಿ, ನನ್ನ ಏನು ಮಾಡ್ಬೇಡ್ರಿ ಯಪ್ಪ, ನಿಮಗ ಕೈ ಮುಗಿತೀನಿ.
ಹೋಗು ಮುರುಗ್ಯ ಹೋಗು, ನನಗೆ ಬೇಕಾಗಿರುವುದು ನೀನಲ್ಲ, ಆ ನಿನ್ನ ಗೌಡ.
ಹಂಗಾರ ನಾ ಬರ್ಲೇನ್ರಿ ಯಪ್ಪರ?
ಹ್ಮ್, ಹೋಗು. ಏ ಮುರುಗ್ಯ, ಇನ್ನು ಮುಂದೆ ಆ ಗೌಡನ ಸ್ನೇಹ ಮಾಡಿದರೆ
ಯಪ್ಪ ಗೌಡ್ರ, ಇನ್ ಮುಂದ ಯಾವನು ಸ್ನೇಹ ಮಾಡಿದ್ರ ನಿಮ್ ಎಕ್ಕಡ ತಗೊಂಡು ಮಾರಿ ಮಾರಿ ಹಿಡಿದು ಬಿಡ್ರಿ. ಈಗ ನೀವು ನನಗೆ ಜೀವದಾನ ಮಾಡಿದ್ರ ನನ್ನ ಮಗಳು ಕರ್ಕೊಂಡು ದ್ಯಾಮಗುಡ್ಡಿ ಕಡೆಗೆ ಹೋಗ್ಬಿಡ್ತೇನ್ರಿ ಯಪ್ಪ ನಾ. ಆ ಹಂಗಾರ ನಾ ಬರ್ಲ್ರಿ ಅಪ್ಪರ.
ಹ್ಮ್, ಹೋಗಿ ಬಾ. ಎಲೆ ಗೌಡ, ಧರ್ಮವಂತ ಧರ್ಮದ ದಾಯಾದಿ, ಧರ್ಮಕ್ಕಾಗಿ ಹೋರಾಟ ಮಾಡುವ ನನ್ನ ತಂದೆ ತಾಯಿಗಳನ್ನೇ ಮೋಸದಿಂದ ಕೊಲೆ ಮಾಡಿಸಿ ಸ್ವಂತ ಹೆಣದಿಂದ ಹೆಬ್ಬಟ್ಟನ್ನು ಒಪ್ಪಿಸಿಕೊಂಡು ನನ್ನ ಇಡೀ ಆಸ್ತಿಯನ್ನೇ ನಿಮ್ಮಂತೆ ಮಾಡಿಕೊಂಡು ಯಾವ ಮಗನೇ. ದೌರ್ಜನ್ಯ ದುರಹಂಕಾರ ಮಾಡಿ ಪಡೆದಿರುವ ಪ್ರತಿಯೊಬ್ಬರ ಆಸ್ತಿ ಪತ್ರವನ್ನು ಮರಳಿ ಕೊಡಿಸಿ ಬಡವನ ಒಡಲು ಬೆಂಕಿ ಸಿಡಿಲಿ ಎಂಬ ನಾಟಕಕ್ಕೆ ನಾಂದಿ ಆಡಲಿಲ್ಲ. ನನ್ನ ಹೆಸರು ದಾಸ ದೇವದಾಸನೇ ಅಲ್ಲ. ಬರುವ ಗೌಡ, ಅಹಂಕಾರದಿಂದ ಕಟ್ಟಿದ ನಿನ್ನ ಐಶ್ವರ್ಯದ ಅರಮನೆಯನ್ನು ಅಳುಕಿಸಿ ಹಾಕುವುದಕ್ಕೆ.